ಆಮೇಲೆ ತುಂಬಾ ಜನ ಶ್ರೇಯಸ್ಗಿದಾರಲ್ಲ ಫ್ರೆಂಡ್ಸು, ಏನೋ ನಿಮ್ಮಪ್ಪ ನನ್ನ ಮಗ ಕಾಸೆ ಖರ್ಚು ಮಾಡಲ್ಲ ಅಂತಾನೆ. ಅವ್ರಿಗೆ ದುಡ್ಡು ವ್ಯಾಲ್ಯೂ ಗೊತ್ತಿಲ್ಲ, ಅವ್ರ ಅಪ್ಪನ ಕಳಿಬೇಕು ಅಂತ ಎಷ್ಟೋ ಜನ ಸ್ನೇಹಿತರು ಫ್ರೆಂಡ್ ಅವ್ರೆ. ಕೆಲವರು ಏನಂತ, ನಿಮ್ಮಪ್ಪ ಏನಮ್ಮ ಒಂದು ಹತ್ತು ಕೋಟಿ ಹದಿನೈದು ಕೋಟಿ ಖರ್ಚು, ನಾಳೆ ಬೆಳಿಗ್ಗೆ ಇಪ್ಪತ್ತೈದು ಕೋಟಿ ಖರ್ಚು ಮಾಡ್ತೀನಿ, ಟುಮಾರೋ ಮಾರ್ನಿಂಗ್ ನಾನು ಸಿನಿಮಾ ಗೆಲ್ಲಿಸ್ತಿದ್ದು ಯಾರೋ ಒಬ್ಬ ಬಂದು ಹೇಳಿ. ಇದು ಭಗವತ್ ಕ್ರಿಯೇಟಿವ್. ಒಬ್ಬ ಕತೆ, ಒಬ್ಬ ನಿರ್ದೇಶಕರು ಕತೆ ಬರೆದು ಶ್ರೇಯಸ್ಗೆ ಅಂತ ಕತೆ ಬರೆದು ಗೆಲ್ಲಿಸ್ಬೇಕು. ಸಿನಿಮಾ ಗೆದ್ರೇನೆ ಆಟ. ದುಡ್ಡು ಖರ್ಚು ಮಾಡಿದ್ರೆ ಸಿನಿಮಾ ಅಲ್ಲ. ಎಲ್ಲ ನೂರು ಕೋಟಿ ಇನ್ನೂರು ಕೋಟಿ ಆ ಥರ ಇದ್ರೆ ಎಲ್ಲರೂ ಸಿನಿಮಾ ಬಂದ್ಬಿಟ್ಟಿರು. ಅದನ್ನು ಸಿನಿಮಾ ಅಲ್ಲ. ಈಗ ನನ್ನ ಮಗ ಅವಾಗ ಯಾವಾಗ ಹೇಳ್ತತೆ, ಹಾಂ ನಮ್ಮಪ್ಪ ಖರ್ಚು ಮಾಡಲ್ಲ. ಖರ್ಚ ಈ ದುಡ್ಡನ್ನ ಸಂಪಾದನೆ ಮಾಡೋಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದೀನಿ ಅಂದರೆ ನನಗೆ ಗೊತ್ತು ನನ್ನ ವ್ಯಾಲ್ಯೂ ಏನು ಅಂತ. ಯಾಕೆಂದರೆ ನಾನು ಸುಳ್ಳು ಪಳ್ಳು ಹೇಳಲ್ಲ, ಲೈಫಲ್ಲಿ ಸುಳ್ಳು ಅನ್ನೋದು ಗೊತ್ತೇ ಇಲ್ಲ. ಈ ಫೀಲ್ ನೋಡಿದಾಗ ನಂಗೆ ತುಂಬ ಹಳೆ ಲವ್ಗಳು ಒಂದು ಮೂರ್ನಾಲ್ಕು ಗ್ಯಾಪ್ನ ಬರ್ತದೆ. ಹ್ಞೂನ್ರಪ್ಪ,
ನಾನ್ ನಿಮಗ್ ಕೇಳ್ಬೇಕಾಗಿತ್ತು ಆ ಪ್ರಶ್ನೆ. ಛೇ, ಅವ್ರು ಯಾರು ಕರೆಕ್ಟ್ ಆಗಿ ಆನ್ಸರ್ ಮಾಡ್ಲಿಲ್ಲ ಸರ್.
ಹಾಂ ಹೇಳ್ದೆ. ಈಗಿನ ಜನ್ರೇಷನ್ ಅಲೋ ಇಲ್ಲ.
ಹಾ,
ಅಲೋ ಮಾಡೋಕೇನಂದ್ರೆ ನಾನು ಆಟೋ ಓಡ್ತಿದ್ದೆ, ಇದು ನೋಡಿದಾಗ ಅವ್ರು ಹೇಳೋರು ಆಟೋ ಡ್ರೈವರ್ಗೆ ಹೆಣ್ಣು ಕೊಡ್ತಾರೆ ಹೋಗೋನವರು. ಇವತ್ತೆಲ್ಲ ಫೋನ್ ಮಾಡ್ತಾರೆ, ನಿನ್ನ ಮದುವೆ ಆಗಿದ್ರೆ ಚೆನ್ನಾಗಿತ್ತು ಅಂತ. ಏನು ಮಾಡಿ ಇವಾಗ ಬನ್ನಿ ಅಂತ ಹೇಳ್ತೀನಿ, ಅದು ಇದೇ ಅಂತ ಕೇಳ್ತೀನಿ. ಸುಮಾರು ಜನ ಹೇಳ್ತೀನಿ, ಇವತ್ತು ಎಷ್ಟೋ ಜನ ಹೇಳ್ತಾರೆ, ಮಂಜು ನೀವು ಪ್ರೊಡ್ಯೂಸರ್ ಆಯ್ತು ಅಂದ್ರೆ ಬಿಟ್ಟಿದ್ರ, ನೀವೇನು ಬಿಟ್ಟಿದ್ರಿ, ನಾನೇ ಬಿಟ್ಟಿರ್ಲಿ ನಿಮ್ಮನ್ನ ಅಂತಿದ್ದೆ. ಇವತ್ತೆಲ್ಲ ಅಂತಾರೆ, ಮಂಜು ಅವರೇ ಮಿಸ್ ಮಾಡ್ಕೊಂಡೆ ಅಂತ. ನೋಡಪ್ಪ ನಾನಂತೂ ಖಾಲಿದ್ದೀನಿ ಅಂತ ಹೇಳಿದ್ದೀನಿ. ಪಾಪ ನನ್ನ ಹೆಂಡತಿ ದೇವತೆ, ಆಯಮ್ಮ ಪಾಪ ನನ್ನ
ಈ ಲಾಸ್ಟ್ ಇನ್ ಬೈಲೈನ್ ಏನ್ ಬೇಡಿತ್ತು, ಈಗ ಮ್ಯಾನೇಜ್ ಮಾಡ್ತಾ ಇರೋದು ಇದು.
ಇಲ್ಲ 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 ನನ್ನ ಹೆಂಡತಿ ಗೊತ್ತು. ನನ್ನ ಹೆಂಡತಿ ಏನಂತಾರೆ ಅಂದ್ರೆ, ರೀ ಏನಮ್ಮ ನಿಮ್ಗೆ ಇಬ್ರು ಮಕ್ಕಳವ್ರೆ, ಇದು ಎಲ್ಲರಿಗೂ ಎಲ್ಲರಿಗೂ ಇದ್ದಾರೆ, ಇದ್ದೇ ಮದುವೆ ಹಾಗೆ ಆಯ್ತದೆ, ಒಂದು ಗಂಡು ಒಂದು ಹೆಣ್ಣು. ಹಾಂ ರೀ ಯಾರು ಹೆಣ್ತವ್ರು ಹೆಣ್ಣು ಕೊಡೋರು ಅಂದೆ. ಕೆ ಮಂಜು ಬ್ರ್ಯಾಂಡ್, ನೂರು ಜನ ಕ್ಯೂ ನಿಂತ್ಕೋತಾರಪ್ಪ ಅಂದ. ಇದೇ ಮಾತಂದೆ, ಕೆ ಮಂಜು ಬ್ರ್ಯಾಂಡ್, ನೂರು ಜನ ಕ್ಯೂ ನಿಂತ್ಕೋತಾರೆ, ಗಂಡು ಮಗನ್ ಕೊಡೋಕೆ ಮಗಳು ಕೊಡೋಕೆ, ನೀನು ಎದುರು ಬೇಡ ಅಂದೆ. ನೀ ತರಲೆ ಮಾತಾಡ್ ತರಲೆ ಮಾತಾಡು ಅಂತ ಹೇಳೋನು. ನನ್ನ ಮಗಳು ಇಟಾಲಿಗೆ ಹೋದ್ಲು. ಇಟಾಲಿಗೆ ಹೋದಾಗ ಯಾರೋ ಫ್ರೆಂಡ್ ಆದರು, ಅವ್ರು ವೈಶ್ಯಾಸು. ಡ್ಯಾಡಿ ಈ ಥರ ಫ್ರೆಂಡ್ಸು, ನಾನು ಮದುವೆ ಮಾಡ್ಕೋಬೇಕು ಅಂತ ಅವ್ರು ಕೇಳೋರು ಏನಂತೆ, ನಿನಗೆ ಇಷ್ಟ ಅಂದೆ, ಅವ್ರಿಗೂ ಇಷ್ಟ ಅಂದೆ. ಕರೆದೆ, ಏನಮ್ಮ ಅಂದೆ, ನಾವು ಗೌಡ್ರು ಮಾಂಸ ತಿಂದು ನೀವು ತಿನ್ನಲ್ಲ, ಶೆಟ್ರು ತಿಂತಿಲ್ಲ ಅಂದೆ. ತಿನ್ನಲ್ಲ ಸರ್, ತಿಂತೀನಿ ಅಂದರೆ ಕರ್ಕೊಂಡೋಗ್ರಪ್ಪ ಅಂದೆ. ಅದ್ದೂರಿಯಾಗಿ ಅವ್ರು ಏನು ಬೇಕು ಅಚ್ಚುಕಟ್ಟಾಗಿ ಮದುವೆ ಮಾಡಿಕೊಟ್ಟೆ. ನಮ್ಮ ಮಗಳು ಹ್ಯಾಪಿಯಾಗಿದ್ದಾಳೆ, ಖುಷಿ. ಯಾಕೆಂದರೆ ಇವತ್ತಿನ ಜನ್ರೇಷನ್ ಅವ್ರಿಗೆ ಗೊತ್ತಿದೆ, ನಾವು ಸುಮ್ಮನೆ ನಮ್ಮ ನಮ್ಮ ಮರ್ಯಾದೆ ನಮ್ಮ ಯುಗೋಗೆಲ್ಲ ನಾವು ಮಾಡಬಾರ್ದು. ನನಗಿಲ್ಲ ಬಂದಿರೋ ಡೈರೆಕ್ಟ್ರೆಲ್ಲ ತುಂಬ ಆತ್ಮೀಯರು, ನನಗೆಲ್ಲ ತಮ್ಮದಿರ ಸಮಾನ. ಇವರೆಲ್ಲ ಸಿನಿಮಾ ಮಾಡೋಕೆ ಶ್ರೇಯಸ್ಗೆ ನನಗಾಸೆ. ಯಾಕೆಂದರೆ ಎಲ್ಲ ಶ್ರೇಯಸ್ಗಿಂತ ಮಂಜೂರು ಪ್ರೀತಿಸ್ತಾರೆ ನನ್ನ, ನನಗಿಂತ ಶ್ರೇಯಸ್ ಹೆಚ್ಚು ಹೆಚ್ಚು ಪ್ರೀತಿಸ್ತಾರೆ. ಅವ್ನು ಮಾತಾಡ್ತಿದ್ದೆ ಯಾವುದೋ ಸ್ವಾಮೀಜಿ ಥರ, ಯಾವುದೋ ಮಣಿ ಹಾಕೊಂಡ್ಬಿಟ್ಟದೆ, ಯಾವಾಗ ಕಿತ್ತೆ ಸೀರೆ ಗೊತ್ತೈತಿಲ್ಲ, ಯಾವಾಗ ಮಣಿ ಹಾಕೊಂಡು ಯಾವುದೋ ನಾಮ ಇಕ್ಕೊಂಡು. ನಾನು ಅಂದ್ರೆ ಸ್ವಾಮೀಜಿಗೆ ಮಾಜಿ ನಾನು ಭಯ ಆಗ್ಬಿಟ್ಟದೆ ಅದು ಬೇರೆ. ಹಾಂ, ಇವನು ಸ್ವಾಮೀಜಿ ಆಯ್ತಾನ,
ಅಲ್ಲ, ನಿಮ್ ಡೆಡ್ ಆಪೋಸಿಟ್ ಸರ್ ಅವರು.
ಇವರ ಅಪ್ಪ ಏನೂ ಬಿಟ್ಟಿಲ್ಲ, ಇವನೇನು ಮುಟ್ಟಿಲ್ಲ, ನಾನೇನ್ರಿ ಅಣ್ಣ? ಹಾಂ, ಆಡು ಮುಟ್ಟದ ಸೊಪ್ಪಿಲ್ಲ ಅವರಪ್ಪ, ಇವನೇನು ಮನೆ ಮಾ ಏನೋ ಸೊಪ್ಪು ಬಿಟ್ಬಿಟ್ಟು ಏನು ಮುಟ್ಟಿಲ್ಲ.
ನಿಮ್ಮ Zee Kannada News Channel ಈಗ ಸನ್ ಡೈರೆಕ್ಟ್ ನಂಬರ್ ಇನ್ನೂರ ತೊಂಬತ್ತೆರಡು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ನಂಬರ್ ಐವತ್ತೊಂದು, ಜಿಟಿಪಿಎಲ್ ನಂಬರ್ ಹದಿನೇಳು, ಅಭಿಷೇಕ್ ಕೇಬಲ್ ನಂಬರ್ ಎಂಟುನೂರ ಇಪ್ಪತ್ತೊಂದು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ ನಂಬರ್ ಐವತ್ತೊಂದು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು ನೆಟ್ವರ್ಕ್ಗಳಲ್ಲಿ ಲಭ್ಯ.